ಧಾರವಾಡ ಜಿಲ್ಲೆಯ ತಾಲೂಕಿನ ಬಹುತೇಕ ಗ್ರಾಮಗಳಲ್ಲಿ ಮನೆ ಗೋಡೆಗಳು ಬಿದ್ದಿವೆ. ಮಂಡಿಹಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಭಾರೀ ಮಳೆಯಿಂದಾಗಿ ಬಡವರ ಮನೆ ಗೋಡೆಗಳು ಬಿದ್ದಿವೆ ಎಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನಿಂಗವ್ವ ಹೊಟಗಿ ಅವರು ತಿಳಿಸಿದರು. ಸರ್ಕಾರ ಬಡಜನರು ಮನೆ ಗೋಡೆಗಳು ಬಿದ್ದಿವೆ, ಮನೆ ನಿರ್ಮಿಸಲು ಸರ್ಕಾರ ತಕ್ಷಣ ಪರಿಹಾರ ನೀಡಬೇಕೆಂದು ಮನವಿ ಮಾಡಿದ್ದಾರೆ.
ನಿಂಗವ್ವ ಬಸವಣ್ಣಪ್ಪ ಹೊಟಗಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರ. ಈಗ ಮನೆ ಬಿದ್ದಿದ್ದೆಲ್ಲ ಸರ್ವೆ ಮಾಡ್ಯಾರ. ತಲಾಟ್ಯಾರು, ಪಿ ಡಿ ಒ ಸರ್ ಹೋಗಿ ನಾಗಲಾಂಬಿಕೆ ಹೋಗಿ ಸರ್ವೆ ಮಾಡಿ ಬಂದಾರ. ಈಗ ನಾವೆಲ್ಲರೂ ಕೂಡಿ ಮಾತಾಡ್ಕೊಂಡು ಎಮ್ ಎಲ್ ಎಗೆ, ಎಮ್ ಪಿಗೆ ಹೇಳಿ ಕಾಸ ಅವ್ರು ಎಷ್ಟು ಕೊಡ್ತಾರನ್ನೋ ಅವ್ರಿಗಿಂತ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ ಬಡವರಿಗೆ. ಹೋದ ವರ್ಷ ಮಳೆ ಇಲ್ಲಾರ ಬರಗಾಲ ಬಿದ್ದು ಪೀಕು ಆಗ್ಯಾವ. ಈ ವರ್ಷ ಮಳೆ ಆಗಿ ಹಾನಿ ಆಗೈತಿ. ಇದಕ್ಕೆ ಎಲ್ಲ ಕೂಡಿ ಮನೆ ಕಟ್ಟೋಕೆ ಭಾಳ ಬಡವ್ರು ಬಡವ್ರು ಇದಾಗ್ಯಾರು. ಅವ್ರಿಗೆ ಸ್ವಲ್ಪ ಜಾಸ್ತಿ ಹಣ ಸಿಗುವಂಗೆ ಮಾಡಿರಿ ಅಂತ ಹೇಳಿ ಅದ್ರ ತಕ್ಕ ಅದು ಅದ್ರ ಬ ಇದು ಮಾಡ್ತಾರೆ. ಅವ್ರು ಕಿಮ್ಮತ್ತು ಕಟ್ತಾರೆ. ಇದಕ್ಕೆ ಎಷ್ಟು ಬೀಳ್ಬೋದು, ಏನು ಆಗ್ಬೋದು ಅಂತೇಳಿ ಅದ್ರ ಪರಿಹಾರ ಅವ್ರು ಕೊಡ್ತಾರೆ. ಆವಾಗ ನಾವು ಇವ್ರಿಗೆ ಬಂದು ಮುಟ್ಟಿಸ್ತೇವೆ.
ಮಂಡಿಹಾಳ ಗ್ರಾಮ ಪಂಚಾಯಿತಿ ಪಿಡಿಒ ನೀರಜ್ ಜಾಧವ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಇಂಜಿನಿಯರ್ ಸೇರಿಕೊಂಡು ಮನೆ ಬಿದ್ದವರ ಮನೆಗೆ ತೆರಳಿ ಭೇಟಿ ನೀಡಿ ಸರ್ಕಾರಕ್ಕೆ ವರದಿ ನೀಡಲು ಸಮೀಕ್ಷೆ ಮಾಡುತ್ತಿದ್ದಾರೆ.
ರೀ ಇಲ್ಲೇ ಕುಂತಿದ್ದೀವಿ ರೀ.
ಹ್ಞೂ
ಅಮ್ಮನು ಮೊಮ್ಮಗನು ಇಲ್ಲಿ ಕುರ್ಚಿ ಹಾಕೊಂಡು ರಪ್ಪನ ಬಿತ್ರಿ ಅದು.
ಹ್ಞೂ
ಭಾಳ ದನ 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 ಏನು ಮಳೆ ಭಾಳ ಹಣ್ಯಾಕತ್ತಲ್ಲ ರೀ, ಅವಾಗ ಬಿದ್ದೈತ್ರಿ ಅದು.
ಹ್ಞೂ ಎಷ್ಟೊತ್ತಿಗೆ ರಾತ್ರಿ?
ನೀನು ಭಾಳ ಮಳೆ ಆಯ್ತು.
ಅದು ಒಂಬತ್ತು ಗಂಟೆಗೆ ರೀ. ಭಾಳ ಮಳೆ ಆಗತ್ತಿತ್ತಲ್ಲ ರೀ, ಒಂಬತ್ತು ಗಂಟೆಗೆ ಬಿದ್ದೈತೆ ರೀ. ಪಾಪ ಏನಾರು ಪರಿಹಾರ ಹಣ ಕೊಡ್ರಿ ಮತ್ತು ಕಟ್ಕೊಳಕ್ಕೆ. ಮತ್ತು ನಮ್ಮ ಕಡೆ ಏನು ಕಟ್ಕೊಳಕಿಲ್ಲ, ಏನಿಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ, ಹೋದ ವರ್ಷದಿಂದ ಏನಿಲ್ಲ.
ಈ ವರ್ಷ ಮಳೆ ಆಯ್ತು, ಎಲ್ಲ ಹಾದಿ
ಈ ವರ್ಷ ಮಳೆ ಆದ್ರೆ ಮನೆ ಬೀಳಾಕತ್ತಾವ ರೀ ದಪ್ಪ ದಪ್ಪ. ಇಲ್ಲಿ ಇಂತಲ್ಲೇ ಒಲೆ ಹುಡ್ಕೊಂಡು ಮಾಡ್ಕೊಂಡು ತಿನ್ನೋದು ರೀ.
ಪೀಕುನು ಹಾಳ ಪೀಕುನು ಹಾಳ.
ಪೀಕ್ನು ಹಾಡ್ರಿ ಎಲ್ಲ.
ಎಷ್ಟು ಜನ ಇರ್ತೀರಿ?
ನಾವು ಇಬ್ಬರು ಇರ್ತೇವೆ ರೀ, ಅಮ್ಮ ಮೊಮ್ಮಗ. ಮೊಮ್ಮಗ ಅದಾನ ರೀ, ದೇವಕ್ಕ ಕಾಶಪ್ಪನವ್ರು.
ಈಗ ಮನೆಗಳು ಏನು ಬಿದ್ದಿದ್ದಾವೆ, ಏನು ಸರ್ವೆ ಮಾಡ್ತಿದ್ದೀರ?
ಹಾಂ ಸರ್, ಈಗ ನಾವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಮಂಡ್ಯ ಮಾತಾಡ್ತಿರೋದು. ಈಗ ಮಳೆ ಏನು ಕಂಟಿನ್ಯೂ ಆಗಿ ಆಗ್ತಾ ಇದೆ ಅಲ್ಲ ಸರ್, ಈಗ ಸರ್ವೆ ಮಾಡಿ ಮನೆ ಬಿದ್ದಿದ್ದ ಬಗ್ಗೆ ಪರಿಶೀಲನೆ ಮಾಡತ್ತೀವಿ. ಜಂಟಿಯಾಗಿ ಗ್ರಾಮ ಆಡಳಿತಾಧಿಕಾರಿಗಳು ಅದಾರ, ಆಮೇಲೆ ನಮ್ಮ ಜೊತೆ ಇಂಜಿನಿಯರ್ ಅವರು ಅದಾರ. ಈಗ ಈ ಗ್ರಾಮದಲ್ಲಿ ಅಂದ್ರೆ ಮಂಡ್ಯಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯೊಳಗೆ ಏಳು ಮನೆ ಬಿದ್ದಿದ್ದು ಇದನ್ನಾಗೈತೆ ರೀ ರಿಪೋರ್ಟ್. ಆರು ಮಂಡ್ಯಾಳ ಗ್ರಾಮ ಪಂಚಾಯತ್ ಗ್ರಾಮದಲ್ಲಿ ಅದಾವ, ಒಂದು ವರವನಾಗಲಾವಿ ಗ್ರಾಮದ ವಡ್ಡರ್ ಕಾಲನಿ ಅಂತೇಳಿ ಬರ್ತೈತಿ, ಅಲ್ಲೊಂದು ಬಿದ್ದಿದ್ದೈತಿ. ಅವನ ಸ್ಥಳ ಪರಿಶೀಲನೆ ಮಾಡಿ ನಾವು ರಿಪೋರ್ಟ್ ಮಾಡೋದು. ಅದೇ ಏಳು ಮನಿದ ಇದನ್ನಾಗೈತೆ ಸರ್, ಎಲ್ಲ ಭಾಗಶಃ ಅಂತೇಳಿ ರಿಪೋರ್ಟ್ ಐತಿ. ಈಗ ಅವನ್ನೆಲ್ಲ ಸ್ಥಳ ತನಿಖೆ ಮಾಡಿ ನಾವು ರಿಪೋರ್ಟ್ ಮಾಡತ್ತೇವೆ ಸರ್ ಜಂಟಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ನೀರಜ್ ಜಾಧವ್ ಅಂತೇಳಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಮಂಡ್ಯ ಸರ್.
ಸದ್ಯಕ್ಕೆ ನಾವು ಜಂಟಿ ಸಮೀಕ್ಷಾ ತಂಡದಿಂದ ನಾವು ಇದನ್ನ ಮಾ ವರದಿ ಮಾಡ್ತಾ ಇದ್ದೇವೆ. ಇವಾಗ ಸ್ಥಳ ತನಿಖೆ ಮಾಡಿ ಅದ್ರದ್ದು ಏನು ವರದಿ ಕೊಡ್ತೀವಲ್ಲ, ಅದನ್ನು ಸರ್ ಸರ್ಕಾರದಿಂದ ಸರ್ಕಾರದಿಂದ ಏನು ಬರ್ತದಲ್ಲ ಅಮೌಂಟ್, ಅದನ್ನು ಫಲಾನುಭವಿಗೆ ಮುಟ್ಟಿಸುವಂಥ ಕಾರ್ಯವನ್ನು ಮಾಡ್ತೀವಿ.
ತಮ್ಮ ಹೆಸರು?
ಅಶ್ವಿನಿ ಪೂಜಾರ್ ಅಂತ, ಗ್ರಾಮ ಆಡಳಿತಾಧಿಕಾರಿ, ಮಂಡ್ಯ.
ಮಂಡಿಹಾಳ ಗ್ರಾಮ ಪಂಚಾಯಿತಿ ಪಿಡಿಒ ನೀರಜ್ ಜಾಧವ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಇಂಜಿನಿಯರ್ ಸೇರಿಕೊಂಡು ಮನೆ ಬಿದ್ದವರ ಮನೆಗೆ ತೆರಳಿ ಭೇಟಿ ನೀಡಿ ಸರ್ಕಾರಕ್ಕೆ ವರದಿ ನೀಡಲು ಸಮೀಕ್ಷೆ ಮಾಡುತ್ತಿದ್ದಾರೆ. ಇದೇ ರೀತಿ ಧಾರವಾಡ ಜಿಲ್ಲಾ ತಾಲೂಕಿನ ಹೊನ್ನಾಪುರ ಗ್ರಾಮಗಳಲ್ಲಿ ಮನೆ ಗೋಡೆಗಳು ಬಿದ್ದಿವೆ ಎಂದು ಹೊನ್ನಾಪುರ ಗ್ರಾಮದ ಹಿರಿಯರಾದ ಹನುಮಂತಪ್ಪ ಸನದಿ ಮಾತನಾಡಿ, ನಮ್ಮೂರಿನಲ್ಲಿ ಒಂಬತ್ತು ಮನೆ ಗೋಡೆಗಳು ಬಿದ್ದಿವೆ. ಸರ್ಕಾರ ಬಡಜನರು ಮನೆ ಗೋಡೆಗಳನ್ನು ನಿರ್ಮಿಸಲು ಸೂಕ್ತವಾದ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು.
ತಿಂಗಳಿಂದ ಸತತ ಮಳೆ ಐತಿ. ಆದ್ರೆ ನಿನ್ನಿನ ಮಳೆ ಭಾಳ ದೊಡ್ಡ ಪ್ರಮಾಣದಾಗ ಮಳೆ ಆತ್ರಿ, ಮಣಿ ಬಿದ್ದಾವ್ರಿ. ಈಗ ಪಂಚಾಯತ್ ಅವರು ಊರಾಗ ಹೋಗೆಲ್ಲ ನೋಡ್ಕೊಂಡು ಬಂದಾರು. ಮುಂದೆ ಮಳಿನೂ ಭಾಳ ಆಗೈತಿ, ನದಿ ಕೆರೆ ತುಂಬೈತಿ, ಹಾಳು ತುಂಬೈತಿ. ನಮ್ಮ ಉದ್ದೇಶ ಏನಂದ್ರೆ, ನಾವಿರೋರು ಸಣ್ಣ ರೈತರು, ಈ ಚಿಲ್ಲರ್ ಬೆಳೆ ಹೋದವ್ರಿ, ಹತ್ತಿ, ಶೇಂಗಾ, ಗೊಂಜಾಳ ಇವು ಹೋದವ್ರಿ. ಇನ್ನು ಭತ್ತ ಒಂದ ಬರ್ಬೇಕು, ಅದನ್ನ ಬಿಟ್ರೆ ಕಬ್ಬು ನೀರಾಗ ಎರಡು ದಿವ್ಸ ನಿಲ್ಲವು. ಹಿಂಗಾಗಿ ವರ್ಷದಕ್ಕಿಂತ ರೈತ ಕುಂಟಿತ. ಹಿಂದೆ ಬರಗಾಲದಾಗ ಬಂದೆವು, ಈಗ ಅತಿವೃಷ್ಟಿಯಾಗಿ ಬಂದೆವು. ಪರಿಸ್ಥಿತಿ ಸ್ವಲ್ಪ ತೊಂದರೆನೇ ರೀ ನಮ್ಗೆ.
ಅದಕ್ಕೆ ಸರ್ಕಾರ ಏನು ಮಾಡ್ಬೇಕು?
ಸರ್ಕಾರ ನೋಡ್ರಿ, ಸ್ವಲ್ಪ ಈಗಾಗಲೇ ಪಂಚಾಯತ್ ಅವ್ರು ನೋಡತ್ತಾರು. ಅವ್ರ ನಿಯಮ ಪ್ರಕಾರ ನಮ್ಗೆ ಮಣಿ ಬಿದ್ದವ್ರಿಗೆ ಬೆಳೆ ಪರಿಹಾರ ಕೊಡೋರು ಕೊಡ್ಲಿ, ಬೆಳೆ ನುಕ್ಸಾನ ಆದವ್ರು ಕೊಡ್ಲಿ, ಆಮೇಲೆ ಮಣಿ ಬಿದ್ದವ್ರಿಗೆ ಪರಿಹಾರ ಕೊಡ್ಲಿ. ಇದ ನಮ್ಮ ಉದ್ದೇಶ.
ಹೋದ ವರ್ಷ ಬರಗಾಲ, ಈ ವರ್ಷವೂ ಭಾರೀ ಮಳೆಯಿಂದಾಗಿ ಸಾಕಷ್ಟು ಬೆಳೆಗಳು ಹಾನಿ ಸಂಭವಿಸಿದೆ ಎಂದು ತಿಳಿಸಿದರು. ಹೊನ್ನಾಪುರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಸುಜಾತಾ ಪಾಟೀಲ ಮಾತನಾಡಿ, ನಿರಂತರ ಮಳೆಯಿಂದಾಗಿ ಹಾನಿಗೊಳಗಾದ ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆ ನಡೆಸಿದ್ದೇನೆ. ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಹತ್ತು ಮನೆ ಗೋಡೆಗಳು ಬಿದ್ದಿವೆ ಎಂದು ತಿಳಿಸಿದರು.
Yes, okay.
ನಮಸ್ಕಾರ, ನನ್ನ ಹೆಸರು ಸುಜಾತ ಲಕ್ಕಪ್ಪನವ್ರು ಅಂತ. ಹೊನ್ನಾಪುರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡು ಕಂದಾಯ ಗ್ರಾಮಗಳು ಬರ್ತಾವೆ, ಒಂದು ಹೊನ್ನಾಪುರ, ಇನ್ನೊಂದು ಕಂಬಾರಗಣವಿ. ಅದರಲ್ಲಿ ನಮ್ಮ ಕ ಹೊನ್ನಾಪುರ ಗ್ರಾಮದಲ್ಲಿ ಸುಮಾರು ಒಂಬತ್ತು ಮನೆಗಳು ಈ ಮಳೆ ಮಳೆಗೆ ಮಳೆಯಿಂದ ಸ್ವಲ್ಪ ಹಾನಿಯಾಗಿದೆ. ಹಾಗೂ ಕಂಬಾರಗಣವಿ ಗ್ರಾಮದಾಗ ಒಂದು ಮನೆ ಬಿದ್ದೈತಿ. ಈಗಾಗಲೇ ನಾವು ಮತ್ತು ವಿಲೇಜ್ ಅಕೌಂಟೆಂಟು ಮತ್ತು ಇಂಜಿನಿಯರು ಮೂರು ಜನ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲ ಮನೆಗಳು ಸಹ ಯಾವ ಪೂರ್ಣ ಯಾರು ಯಾವ ಬಿದ್ದಿಲ್ಲ, ಎಲ್ಲ ಭಾಗಶಃ ಭಾಗಶಃ ಮನೆಗಳು ಬಿದ್ದು ಬಿದ್ದಿದ್ವು, ಬಿದ್ದಾವು. ನೋಡ್ಕೊಂಡು ಬಂದೀವಿ, ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದ್ವಿ.
ಎಷ್ಟು ಮನೆ ಮೇಡಮ್?
ಹತ್ತು ಮನೆ ಟೋಟಲ್ ಹತ್ತು. ಹೊನ್ನಾಪುರ ಗ್ರಾಮದಲ್ಲಿ ಒಂಬತ್ತು, ಕಂಬಾರಗಣವಿ ಗ್ರಾಮದಲ್ಲಿ ಒಂದು ಇದುವರೆಗೂ. ಬಟ್ ಇನ್ನೂ ಈಗ ಇನ್ನು ಮುಂದೆ ಮತ್ತೆ ಬೀಳ್ತಾ ಇರುವೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಅದಕ್ಕೆ ನಾವು ಮೂರು ಜನ ಹೋಗಿ ಜಾಯಿಂಟ್ ಇನ್ಸ್ಪೆಕ್ಷನ್ ಇನ್ನೂ ಮಾಡಿಲ್ಲ. ಈಗ ಸದ್ಯಕ್ಕೆ ವರದಿ ಆಗಿದ್ದು ಇಷ್ಟು.